ಈ ರಾಗದ್ವೇಷಗಳು ಎನ್ನುವಂಥ ಈ ಭಾವನೆ ಇದೆಯಲ್ಲ, ಅವರನ್ನು ತೆಗೆದೊಗೆಯಬೇಕು, ಅವಳನ್ನು ಹತ್ಯೆ ಮಾಡಬೇಕು, ಸಾಯಿಸಬೇಕು. ಅವರು ರಾಕ್ಷಸರು ಒಳಗಿದ್ದಾರೆ. ಆದ್ದರಿಂದ ಈ ದುಷ್ಟರ ಸಂಹಾರ ಆಗಬೇಕು. ಹೊರಗಿನ ದುಷ್ಟರಲ್ಲ, ಒಳಗಿನ ದುಷ್ಟರು. ಅಲ್ಲಿ ಷಡ್ವರ್ಗಗಳು ಒಳಗಿದ್ದಾರೆ, ಅವಳ ನಾಶ ಆಗಬೇಕು. ತೀರ್ಥ ಮಹೋಣಮಂ ಹತ್ವ ರಾಗ ದ್ವೇಷಾದಿ ರಾಕ್ಷಸ ಶಾಂತಸೀತ ಸಮಾಯುಕ್ತ. ಶಾಂತಿ ಬೇಕು ಮನಸ್ಸಿಗೆ, ಲೋಕಕ್ಕೆಲ್ಲ ಶಾಂತಿ ಬೇಕು, ನೆಮ್ಮದಿ ಬೇಕು, ಅಹಂಕಾರ ಹೋಗಬೇಕು. ಅಹಂಕಾರ ಹೋದಾಗ ಇವೆಲ್ಲವೂ ತಂತಾನೆಯಾಗಿ ಹೋಗುತ್ತೆ. ಎಲ್ಲರ ಆಂತರ್ಯದಲ್ಲಿ ಬೆಳಕಿದೆ, ಆಂತರ್ಯದಲ್ಲಿ ಬೆಳಕಿದೆ. ಅದಕ್ಕೆ ಆಲಸ್ಯದ ಕವಚ ಇದೆ, ಅದಕ್ಕೆ ಅಹಂಕಾರದ ಕವಚ ಇದೆ, ಅದಕ್ಕೆ ಅಜ್ಞಾನದ ಕವಚ ಇದೆ. ಈ ಮೂರು ಕವಚಗಳಿಂದ ಆ ಬೆಳಕು ಬಂಧಿತವಾಗಿದೆ, ಅಲ್ಲಿ ಕತ್ತಲೆ ಆವರಿಸಿದೆ. ಈ ಮೂರು ಕವಚಗಳನ್ನು ಕಿತ್ತೊಗೆಯಬೇಕು. ಆಲಸ್ಯವನ್ನು ಕಿತ್ತೊಗೆಯಬೇಕು, ಅಜ್ಞಾನವನ್ನು ಕಿತ್ತೊಗೆಯಬೇಕು, ಅಹಂಕಾರವನ್ನು ಕಿತ್ತು ಒಗೆಯಬೇಕು, ಕಿತ್ತೊಗೆಯಬೇಕು. ಆ ಕಿತ್ತು ಒಗೆದಾಗ ಒಳಗಿನ ಬೆಳಕು ತಂತಾನೆಯಾಗಿ ಸ್ಫುರಿಸಲ್ಪಡ್ತದೆ, ಕಾಣಸಿಗ್ತದೆ ಅದು.
ಧನ್ಯೋಸ್ಮಿ.
ಆದ್ದರಿಂದ ಅಹಂಕಾರಕ್ಕೆ ಮದ್ದೇ ಇಲ್ಲ ಅಂತ ಹೇಳ್ತಾರೆ. ಅಹಂಕಾರಕ್ಕೆ ಮದ್ದಿಲ್ಲ. ಆದ್ದರಿಂದ ಈ ಅಹಂಕಾರವನ್ನು ಬಿಡಬೇಕು, ಅಹಂಕಾರವನ್ನು ಬಿಡಬೇಕು. ಕಾಯ ಬಲಿದಡೆ ಛಾಯ ಬಲಿಯುವುದು, ಛಾಯ ಬಲಿದಡೆ ಮಾಯ ಬಲಿಯುವುದು. ಕಾಯ ಮಾಯ ಛಾಯದಾಗಿನ ದಾಯವನ್ನು ಕಳೆದು ಉಳಿದನಾದಡೆ ರಾಯನಾಥನು ಎಂಬವ ರಾಯನಾಥನು. ಕಾಯ ಬಲಿದಡೆ ಛಾಯ ಬಲಿಯುವುದು. ನಾನು ಯಾರಿಗೂ ಕೇಳುವವನಲ್ಲ, ತ್ರೇತಾಯುಗದಲ್ಲಿ ಹುಟ್ಟಿದವನು ನಾನು. ನೀನು ಜೊಳಗು, ನೀನು ಜೊಳ್ಳು, ನೀನು ಪೊಳ್ಳು, ನೀನೇನು ಮಹಾ ಅಹಂಕಾರ ಅಲ್ವೋ ಇದು. ಈ ಅಹಂಕಾರ ಆಶ್ರಯಿಸಿತು.
ಹೌದು ಸ್ವಾಮಿ.
ಒಂದೇ ಮುಷ್ಟಿಯಿಂದ ನಿನ್ನನ್ನು ಬಡಿತೇನೆ, ಯಾಕೆ ನನ್ನ ಮಗಳನ್ನು ಹೆದರಿಸಿದೆ? ಇಷ್ಟು ಗರ್ವ, ಇದು ಅಹಂಕಾರ. ಈ ಅಹಂಕಾರವನ್ನು ಬಿಟ್ಟಾಗ ಸಹಜತೆ ಬರ್ತದೆ, ಲೋಕಕ್ಕೆಲ್ಲ ಶಾಂತಿ ಆಗ್ತದೆ. ಆದ್ದರಿಂದಲೇ ಯೋಚಿಸಬೇಕು. ನಿನಗೆ ಇದು ಬೇಕಾಗಿ ಆಶಾ ಪಾಶ ಒಂದು ಸಿಂಹವನ್ನೇ ಕೊಂದೆ ನೀನು. ಯಾಕೆ? ಅದು ಮಣಿ ಬೇಕು ಅಂತ ಹೇಳಿ ಸಂಭಾಳಿಸಿ ತಂದರೆ ಆಗ್ತಿತ್ತೋ ಏನು. ಆದರೆ ಅಹಂಕಾರ, ನಾನಿದ್ದೇನೆ, ನಾ ತರ್ತೇನೆ, ನಾ ಜಯಿಸ್ತೇನೆ, ಇದರಿಂದ ಈ ವಿಚಾರದಿಂದಾಗಿ ಸಿಂಹವನ್ನು ಸಾಯಿಸಿದೆ ನೀನು. ನೀನು ತಿಳಿದವನು, ತ್ರೇತಾಯುಗದಲ್ಲಿ ನಿನ್ನಂಥ ಜನವೇ ಇಲ್ಲ. ಆದ್ದರಿಂದ ಅಹಂಕಾರ ಇದರಿಂದಾಗಿ ಇಷ್ಟೆಲ್ಲ ಅನರ್ಥಗಳು ಆಯಿತು. ಈಗ ನನ್ನ ಸಹಜವಾದ ಸ್ಥಿತಿಗೆ ನೀನು ಬಂದಿದ್ದೀಯ, ನಿನ್ನ ಮಾಯೆ ತೊಲಗಿದೆ, ಅಹಂಕಾರ ಹೋಗಾಡಿ ಹೋಗಿದೆ, ಈಗ ಸಹಜತೆಗೆ ಹಿಡಿದಿದ್ದೀಯ ನೀನು. ಆದ್ದರಿಂದ ಮನಸ್ಸಿನಿಂದಾಗಿ ಸ್ವಚ್ಛತೆ ಅಂದರೆ ಏನು? ಸ್ವಚ್ಛತೆ ಮನಸ್ಸಿನ ಸ್ವಚ್ಛತೆ ಆಗಬೇಕು.
ಮನಸ್ಸಿನ ಸ್ವಚ್ಛತೆ ಆಗಬೇಕು. ಆದ್ದರಿಂದ ಮಾನಸಿಕವಾದಂಥ ಸ್ವಚ್ಛತೆ ನಿಜವಾದಂಥ ಸ್ವಚ್ಛತೆ. ಎಲ್ಲ ಚಿತ್ತದ ಮಲಿನವನ್ನು ಕಳೆದು ಅಂತ ಹೇಳಿ ಹೇಳ್ತೇವೆ ನಾವು. ಚಿತ್ತದ ಮಲಿನವನ್ನು ಕಳೆದು ಆಶಾ ಈ ದುರ್ವಾಸನೆಗಳ ಸ್ವಲ್ಪ ಪಂಚಕ್ಲೇಶ ಒಡೆಯುವುದರಿಂದ ಚಿತ್ತದ ಮಲಿನವನ್ನು ಕಳೆದು, ದುರ್ವಾಸನೆಗಳು ಎನಿಸುವಂಥ ಪಂಚಕ್ಲೇಶಗಳು ರೂಪ, ರಸ, ಶಬ್ದ, ಸ್ಪರ್ಶ, ಇವೆಲ್ಲ ಪಂಚಕ್ಲೇಶಗಳು. ಈ ಪಂಚಕ್ಲೇಶ ಇವು ಬೇಕು ಅಂತ ಕಣ್ಣು ನೋಡಬೇಕು ಅಂತ ಹೇಳಿ ಬಯಸ್ತದೆ, ಮೂಗು ಕಾಣಿಸಬೇಕು ಅಂತ ಹೇಳಿ ಬಯಸ್ತದೆ, ಕಿವಿ ಸುಮಧುರವಾದಂತಹ ಹಾಡುಗಳನ್ನು ಕೇಳಬೇಕು ಅಂತ ಹೇಳಿ ಬಯಸ್ತದೆ, ಮೈಯು ಸ್ಪರ್ಶಕ್ಕೆ ತಮಕಿಸುತ್ತದೆ. ಆದ್ದರಿಂದ ಈ ಪಂಚಗಳನ್ನು, ಪಂಚಭೂತಾತ್ಮಕವಾದಂಥ ಪಂಚ ಇಂದ್ರಿಯಗಳನ್ನು ನಾವು ನಿಗ್ರಹಿಸಿದಾಗ ಶರೀರದ ಮಾಲಿನ್ಯ ತೊಲಗ್ತದೆ. ಈ ಮಾಲಿನ್ಯಕ್ಕೆಲ್ಲ ಕಾರಣ ಆದದ್ದು ಏನು ಅಂತ ಹೇಳಿ ನಾವು ಯೋಚಿಸಿದರೆ ಅದು ಜಲ ಮಾಲಿನ್ಯ, ಅದು ಶಬ್ದ ಮಾಲಿನ್ಯ, ಅದು ವಾಯು ಮಾಲಿನ್ಯ. ಈ ಎಲ್ಲ ಮಾಲಿನ್ಯಗಳಿಗೆ ಕಾರಣವಾದಂಥ ಒಂದು ಮಾಲಿನ್ಯ ಇದೆ, ಅದೇ ಚಿತ್ತ ಮಾಲಿನ್ಯ. ಈ ಚಿತ್ತ ಮಾಲಿನ್ಯ ಇಲ್ಲ ಅಂತ ಹೇಳಾದ್ರೆ ಇದೆಲ್ಲ ಮಾಲಿನ್ಯಗಳು ಸೃಷ್ಟಿಯಾಗ್ತವೆ. ಆದ್ರಿಂದ ಈ ಮಾಲಿನ್ಯಗಳು ತೊಲಗಬೇಕು ಅಂತ ಇದ್ರೆ ಚಿತ್ತದ ಮಾಲಿನ್ಯ ಹೋಗಬೇಕು, ಚಿತ್ತದ ಮಾಲಿನ್ಯ ಕಳೆಯಬೇಕು. ಚಿತ್ತದ ಮಾಲಿನ್ಯ ಕಳೆಯುವುದು ಯಾವಾಗ? ಸುಜ್ಞಾನಿಯಾದಾಗ. ಜ್ಞಾನ ಬೇಕು. ಜ್ಞಾನದ ಬೆಳಕಿನಲ್ಲಿ ಎಲ್ಲವೂ ಕೂಡ ಕತ್ತಲೆಯ ಅಂಧಕಾರವೆಲ್ಲವೂ ಚದರಿ ಹೋಗ್ತದೆ ಅಂತ ಸುಜ್ಞಾನತ್ವ ಬರ್ತದೆ. ಆದ್ದರಿಂದ ಎಲ್ಲರೂ ಕೂಡ ಈ ಜ್ಞಾನಕ್ಕಾಗಿ ಹಂಬಲಿಸಬೇಕು, ಹಪಪಿಸಬೇಕು ಎನ್ನುವುದು ನಮ್ಮ ಆಶಯ. ತೀರ್ಥ ಮಹೋರ್ಣಮಂ ಹತ್ವ ರಾಗದ್ವೇಷಾದಿ ರಾಕ್ಷಸಂ ಶಾಂತಸೀತಾ ಸಮಾಯುಕ್ತು. ಪ್ರತಿಯೊಬ್ಬರು ಆತ್ಮರಾಮೋ ವಿರಾಜತೆ. ಸುಮ್ಮನೆ ರಾಮ ಮಂದಿರ ಕಟ್ಟುವುದಲ್ಲ, ನಮ್ಮ ಆಂತರ್ಯದಲ್ಲಿ ರಾಮ ಮಂದಿರ ಕಟ್ಟಬೇಕು. ಆಂತರ್ಯದಲ್ಲಿ ನಾವು ಆ ರಾಮತ್ವವನ್ನು ಒಡಮೂಡಿಸಿಕೊಳ್ಳಬೇಕು. ಒಂದು ಮನೆಯಲ್ಲಿ ಸರಿಯಾದಂಥ ಭ್ರಾತೃತ್ವದ ಒಬ್ಬ ಅಣ್ಣ ತಮ್ಮಂದಿರು ಚೆನ್ನಾಗಿ ಇದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ರಾಮತ್ವ ಇದೆ ಅಂತ ಗುರುತಿಸಬೇಕು. ಒಂದು ಹೆಣ್ಣು ಮಗಳು ಸಹಜವಾಗಿ ಗಂಡನನ್ನು ಪೂಜೆ ಮಾಡಿ ಅವನೊಂದಿಗೆ ಸರಿಯಾಗಿ ಬದುಕಿ ಬಾಳ್ತಾಳೆ ಅಂತ ಹೇಳಿದ್ರೆ ಅಲ್ಲಿ ರಾಮತ್ವ ಇದೆ ಅಂತ ಹೇಳಿ ನಾವು ಕಾಣಬೇಕು. ಅಲ್ಲಿ ಆದ್ದರಿಂದ ಅಂಥದ್ದನ್ನು ಕಾಣಬೇಕು. ಇಂಥಲ್ಲೆಲ್ಲ ಕೂಡ ರಾಮತ್ವವಿದೆ. ಅವರ ಮನೆಯಲ್ಲಿ ರಾಮತ್ವವಿದೆ, ಇವರ ಮನೆಯಲ್ಲಿ ರಾಮತ್ವವಿದೆ, ಆ ಊರಿನಲ್ಲಿ ರಾಮತ್ವ ಇದೆ. ಇಷ್ಟಕ್ಕೆ ಸೀಮಿತ ಆಗೋದಿಲ್ಲ. ರಾಮತ್ವ ಎಲ್ಲ ಕಡೆಯಿಂದಲೂ ಮೇಳೈಸಿ ಬರಬೇಕು. ಅದು ಆಶಯ, ಅದು ರಾಮತ್ವದ ಆಶಯ. ಈ ಆಶಯಕ್ಕಾಗಿ, ಈ ಆಶಯ ಈಡೇರುವವರೆಗೆ ಸಾಕ್ಷೀಭೂತರಾಗಿ ನೀವು ಇರಬೇಕು. ಜಾಂಬವ, ಒಂದು ಮಾತು ಹೇಳ್ತೇನೆ.
ಸ್ವಾಮಿ.
ರಾಮ ಹುಟ್ಟಿದ್ದ,
ಹ್ಮ್
ರಾಮನೆನ್ನುವಂಥ ಎರಡು ಕಾಲಿನ ದೈವ ಬಂದು ಈ ಭೂಮಿಯ ಮೇಲೆ ನಡೆದಾಡಿತ್ತು ಅನ್ನುವುದಕ್ಕೆ ನೀನು ಸಾಕ್ಷಿಯಾಗಿ ನಿಲ್ತೀಯ.
ಹ್ಮ್ ಹ್ಮ್
ಆದ್ದರಿಂದ ನೀನು ಬೇಕು.
ಸ್ವಾಮಿ, ಹೌದು,
ಎಲ್ಲಿಯವರೆಗೆ ಪ್ರತಿಯೊಬ್ಬರ ಮನೆಯಲ್ಲಿ ರಾಮ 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 ಎನ್ನುವಂಥ ನುಡಿ ಎದ್ದು ಬರೋದಿಲ್ವೋ, ಎಲ್ಲರೂ ಸಂಸ್ಕಾರವಂತರಾಗೋದಿಲ್ವೋ, ಅಲ್ಲಿಯವರೆಗೆ ನೀನು ಇರಬೇಕು. ಅಲ್ಲಿಯವರೆಗೆ ನೀನು ಇರ್ತೀಯ, ಅಲ್ಲಿಯವರೆಗೆ ನೀನು ಇರ್ತೀಯ.
ಧನ್ಯೋಸ್ಮಿ ಸ್ವಾಮಿ.
ಮುಂದೆ ಕಾಣೋಣಂತೆ. ಮುಂದೆ ಎಲ್ಲ ಕಡೆಯಲ್ಲೂ ಈ ತತ್ವ ಪ್ರತಿಷ್ಠಾಪಿಸಲ್ಪಟ್ಟಾಗ ನೀನು ಪರಂಧಾಮವನ್ನೈದು ನೀನು ಆ ಗುಡಿಯನ್ನು ಸೇರಬಹುದಾಗಿದೆ. ಆದ್ದರಿಂದ ಯೋಚಿಸು, ಅಲ್ಲಿಗೆ ನಮ್ಮನೆ ಬಂದೆ ಇಲ್ಲಿಗೆ ಸುಮ್ಮನೆ, ಇದು ನೆನಪಿನಲ್ಲಿರಲಿ. ಅಲ್ಲಿಗೆ ನೀನು ಬರಬೇಕಾಗ್ತದೆ. ಆದರೆ ಈ ತತ್ವ ಇಲ್ಲಿ ಸ್ಫುರಿಸಲ್ಪಡಬೇಕಾಗಿದೆ. ಯೋಚಿಸಿ ಯೋಚಿಸಿ ಯೋಚಿಸು.